ಹರಿ ಶ್ರೀನಿವಾಸ. Kalaa Chaavadiಯ ಎಲ್ಲ ಸನ್ಮಿತ್ರ ಬಾಂಧವರಿಗೂ ವಿಶ್ವ ಪುರುಷರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇಂದು ವಿಶೇಷ ಸಂದರ್ಶನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ಸಾಹಿತಿಗಳಾದಂತಹ ನಿಂಗನಗೌಡ ಪಾಟೀಲ್ ಅವರು. ನಮಸ್ಕಾರ ಪಾಟೀಲ್ ಅವರೇ, Kalaa Chaavadiಯ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
Kalaa Chaavadiಯ ವಿಶೇಷ ಸಂದರ್ಶನದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟು ಮಾಡಿಕೊಟ್ಟ ಚಾವಡಿಯ ಎಲ್ಲ ನಿರ್ವಾಹಕರಿಗೂ ಹಾಗೂ ಸಂದರ್ಶನ ಮಾಡಿದಂತಹ ತಮಗೂ, ಈ ಚಾವಡಿಯ ಸಾರಥ್ಯವನ್ನು ವಹಿಸಿಕೊಂಡು ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಿರ್ತಕ್ಕಂತಹ ನಮ್ಮೆಲ್ಲರ ಪ್ರೀತಿಯ ನಿರ್ವಾಹಕಿಯರಾಗಿರ್ತಕ್ಕಂತಹ ಚಂದ್ರಿಕಾ ಬದ್ರಿನಾಥ್ ಮೇಡಮ್ ಅವರಿಗೂ ಹಾಗೂ ಎಲ್ಲ ಸದಸ್ಯರಿಗೂ ನನ್ನ ಅನಂತ ಅನಂತ ನಮನಗಳು. ಶರಣು ಶರಣಾರ್ಥಿ.
ಸರ್, ನಿಮ್ಮ ಪರಿಚಯ ಯಾರಿಗೆ ತಾನೇ ಇಲ್ಲ. Kalaa Chaavadiಯ ಎಲ್ಲ ಮಿತ್ರರ ವೃಂದಕ್ಕೂ ನೀವು ಬರೆಯುವಂಥ ಸಾಹಿತ್ಯಗಳು ತುಂಬ ಇಷ್ಟ ಆಗ್ತವೆ. ಆ, ಕೆಲವು ಸಾಹಿತ್ಯಗಳನ್ನ ಕೆಲವರೆಲ್ಲ ರಾಗಗಳ ಹಾಕಿ ಹಾಡಿದ್ದಾರೆ. ಆದರೂ ನಿಮ್ಮ ಬಾಯಲ್ಲೇ ಕೇಳುವಂಥ ಕುತೂಹಲ ನಮ್ಮೆಲ್ಲರಿಗಿರೋದ್ರಿಂದ ನೀವೇ ನಿಮ್ಮ ಪರಿಚಯವನ್ನು ಮಾಡಿಕೊಡಿ.
ತಮ್ಮೆಲ್ಲರಿಗೂ ನನ್ನ ಪರಿಚಯವನ್ನು ಮಾಡಿಕೊಳ್ಳುವುದಾದರೆ, ನನ್ನ ಹೆಸರು ನಿಂಗನಗೌಡ ಚನ್ನಬಸನಗೌಡ ಪಾಟೀಲ್. ಮೂಲತಃ ನಾನು ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸಾಸರವಾಡ ಎಂಬ ಗ್ರಾಮದಲ್ಲಿ ಜನಿಸಿರ್ತಕ್ಕಂಥದ್ದು. ನನ್ನ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸ್ವಗ್ರಾಮದಲ್ಲೇ ನಡೆಸಿಕೊಂಡು ಮುಂದೆ ಪಿ ಯು ಸಿ ಮುಗಿಸಿದ ನಂತರ ಚಿತ್ರದುರ್ಗ ಜಿಲ್ಲೆಯ ಮಲ್ಲಾಡಿಹಳ್ಳಿ ಗ್ರಾಮದಲ್ಲಿ ದೈಹಿಕ ಶಿಕ್ಷಣವನ್ನು ಮುಗಿಸಿಕೊಂಡು ಮುಂದೆ ಧಾರವಾಡದ ಶ್ರೀ ಮುರುಘಾಮಠದ ವಿದ್ಯಾರ್ಥಿಯಾಗಿ ಧಾರವಾಡದ ಶ್ರೀ ಮೃತ್ಯುಂಜಯ ಕಲಾ ಮಹಾವಿದ್ಯಾಲಯದ ಬಿ ಎ ವಿದ್ಯಾರ್ಥಿಯಾಗಿ ಪದವಿಯನ್ನು ಪಡೆದುಕೊಂಡು ಮುಂದೆ ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಹದಿನಾಲ್ಕು ಹದಿನೈದರವರೆಗೆ ಬಳ್ಳಾರಿ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕು ಮೈಲಾರ ಗ್ರಾಮದಲ್ಲಿ ಖಾಸಗಿ ಶಾಲೆಯೊಂದರ ಶಿಕ್ಷಕನಾಗಿ ಸೇವೆಯನ್ನು ನಾನು ಸಲ್ಲಿಸಿದ ಅನುಭವ ಇದೆ. ಮುಂದೆ ಅದೇ ಗ್ರಾಮದಲ್ಲಿ ಅದೇ ವೇಳೆಯಲ್ಲಿ ಸ್ನೇಹಿತರ ಜೊತೆ ಕೂಡಿ ನವೋದಯ ತರಬೇತಿ ನೀಡ್ತಕ್ಕಂತಹ ನವೋದಯ ತರಬೇತಿ ಕೇಂದ್ರವನ್ನು ಪ್ರಾರಂಭಿಸಿ ಸತತ ಹದಿನೈದು ವರ್ಷಗಳ ಕಾಲ ಸಾವಿರಾರು ವಿದ್ಯಾರ್ಥಿಗಳಿಗೆ ನವೋದಯ ತರಬೇತಿಯನ್ನು ನೀಡಿದ ಅನುಭವ ಕೂಡ ನನಗಿದೆ.
ಸದ್ಯದಲ್ಲಿ ನಾನು ಪ್ರಸ್ತುತ ನಾನು ನನ್ನ ಹುಟ್ಟೂರಿನಲ್ಲಿ ಕೃಷಿ ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ತೊಡಗಿಕೊಂಡು ಕೊಂಡಿರುವೆ. ಅಲ್ಲದೆ ಅನೇಕ ಸಾಮಾಜಿಕ ಸೇವಾ ಕಾರ್ಯಗಳಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡು ಸ್ಥಳೀಯ ಧಾರ್ಮಿಕ ಕಾರ್ಯ ಕಾರ್ಯಕಲಾಪಗಳಲ್ಲಿ ಸಂಗೀತದ ಸೇವೆಯನ್ನು ಸಲ್ಲಿಸುತ್ತಾ, ಜೊತೆಗೆ ಬಿಡುವಿನ ವೇಳೆಯಲ್ಲಿ ಶಾಲಾ ಮಕ್ಕಳಿಗೆ ಬೋಧನೆಯನ್ನು ಮಾಡುತ್ತಾ, ಸ್ವಗ್ರಾಮದಲ್ಲಿ ಸಣ್ಣ ಪುಟ್ಟ ಕಾರ್ಯಕ್ರಮಗಳಿಗೆ ಸಂಗೀತ ಸಂಯೋಜನೆಯನ್ನು, ಸಂಗೀತ ನಿರ್ದೇಶನವನ್ನು ಮಾಡಿಕೊಂಡು ಬರುವಂತಹ ಚಟುವಟಿಕೆಗಳಲ್ಲಿ ನಾನು ತೊಡಗಿಕೊಂಡಿದ್ದೇನೆ. ಇನ್ನು ಸಂಗೀತದ ಬಗ್ಗೆ ಹೇಳೋದಾದರೆ, ಶ್ರೀ ಪಂಡಿತ ಪುಟ್ಟರಾಜ ಗವಾಯಿಗಳ ಶಿಷ್ಯರಾಗಿರ್ತಕ್ಕಂತಹ ನಮ್ಮ ಚಿಕ್ಕಪ್ಪನವರಿಂದ ನಾನು ಸಂಗೀತವನ್ನು ಕಲಿತುಕೊಂಡೆ. ಇಷ್ಟು ನನ್ನ ಕಿರು ಪರಿಚಯ.
ತುಂಬ ಸಂತೋಷ ಸರ್. ಇಷ್ಟೆಲ್ಲ ಸಾಧನೆಯ ಮೆಟ್ಟಲನ್ನು ಏರುತ್ತಿದ್ದೀರಾ, ಏರಿದ್ದೀರಾ ಕೂಡ, ಸಂತೋಷ. ನಿಮ್ಮ ಸಾಧನೆಗೆ ಪ್ರೇರಣೆ ಅಂತ ಏನಾದರೂ ಇದೆಯಾ, ಅಥವಾ ಯಾರಿಂದ ನೀವು ಇದನ್ನ ಹೀಗೆ ಮಾಡಬೇಕು ಅನ್ನೋದೇನಾದರೂ ಬಂತ, ಅಥವಾ ಬರೆಯೋದಾಗಿರ್ಬೋದು, ಹಾಡೋದಾಗಿರ್ಬೋದು, ನಿಮ್ಮ ಸಾಧನೆ ಹಿಂದಿರುವ ವ್ಯಕ್ತಿ ಬಗ್ಗೆ ನಮಗೆ ತಿಳಿಸ್ಕೊಡ್ತೀರಾ?
ನಿಜ ಹೇಳಬೇಕಂದ್ರೆ ನನ್ನ ಸಾಹಿತ್ಯ ಬೆಳವಣಿಗೆಗೆ ಮೊದಲೇ ಮೊದಲು ಪ್ರೇರೇಪಣೆ ಆಗಿದ್ದೇ ನನ್ನ ತಂದೆಯವರು ಬರೆದಿರ್ತಕ್ಕಂತಹ ಅಪ್ರಕಟಿತ ಕೃತಿ ಸಂಸಾರ ಸಮರ ಅಂತಕ್ಕಂತಹ ಒಂದು ಸುಂದರವಾಗಿರ್ತಕ್ಕಂತಹ ಕೌಟುಂಬಿಕ ನಾಟಕ. ನಾನು ಹತ್ತನೇ ತರಗತಿ ಇರುವಾಗಲೇ ಅವರು ಬರೆದಿರ್ತಕ್ಕಂತಹ ಸಂಸಾರ ಸಮರ ಅಂತಕ್ಕಂತಹ ನಾಟಕವನ್ನು ನಾನು ಓದಿದೆ. ಆ ನಾಟಕವನ್ನು ಓದಿದಾಗ ನನ್ನ ಮನಸ್ಸು ಸಾಹಿತ್ಯದ ಕಡೆಗೆ ಹೆಚ್ಚು ಸೆಳೆಯಲಿಕ್ಕೆ ಪ್ರಾರಂಭಿಸ್ತಾ ಇತ್ತು. ನಾನು ಹೀಗೆ ಬರೀಬೇಕು, ಕತೆ ಕವನಗಳನ್ನು ಬರೀಬೇಕು ಅಂತ ತಿಳ್ಕೊಂಡು ಪ್ರಯತ್ನ ಪಡ್ತಾ ಇದ್ದೆ. ಎಷ್ಟೋ ಬಾರಿ ಬರೆದು ಬರೆದು ಹರಿದು ಹಾಕ್ತಾ ಇದ್ದೆ. ಜೊತೆಗೆ ಸ್ನೇಹಿತರು ನಾನು ಹೇಗೆ ಬರೆದರೂ ಕೂಡ ಅದನ್ನು ಒಪ್ಪಿಕೊಳ್ತಾ ಇದ್ರು. ಹಾಗಾಗಿ ನನಗೆ ಅದು ಸರಿನೋ ತಪ್ಪೋ ಏನೋ ಬರಿತಾ ಇದ್ದೆ, ಬರಿತೇನೆ ಅಂತಕ್ಕಂಥದ್ದು ಅಷ್ಟೇ ಖುಷಿ, ಸರಿಯೋ ತಪ್ಪೋ ಗೊತ್ತಿಲ್ಲ. ಆದರೂ ಕೂಡ ಸ್ನೇಹಿತರೆಲ್ಲ ನನ್ನನ್ನು ಹುರಿದುಂಬಿಸ್ತಾ ಇದ್ದರು. ಹಾಗಾಗಿ ಅದು ಆ ಬರವಣಿಗೆಯನ್ನು ನಾನು ಮುಂದುವರಿಸ್ತಾ ಬಂದೆ. ಮುಂದೆ ಸಣ್ಣ ಪುಟ್ಟ ಕತೆ ಕವನಗಳನ್ನು ಬರಲಿಕ್ಕೆ ಪ್ರಾರಂಭ ಮಾಡಿದೆ.
ಅದನ್ನು ಪತ್ರಿಕೆಗಳಿಗೆ ಕಳಿಸ್ತಕ್ಕಂತಹ ಪ್ರಯತ್ನವನ್ನು ಮಾಡ್ತಾಯಿದ್ದೆ. ಎಷ್ಟೋ ಬಾರಿ ಕಳಿಸಿದಂತಹ ಪ ನಾನು ಬರೆದಂತಹ ಲೇಖನಗಳನ್ನು ಆವಾಗ ಆ ಕಾಲದಲ್ಲಿ ಪೋಸ್ಟಿಗೆ ಕಳಿಸ್ಬೇಕಾಗಿತ್ತು. ಅದರ ಮರು ಉತ್ತರಕ್ಕಾಗಿ ನಾನು ಕಾಯ್ತಾ ಇದ್ದೆ. ಅದು ಆಯ್ಕೆ ಆಗಲಿ ಆಗದೇ ಇರಲಿ, ಅವರಿಂದ ಬರ್ತಕ್ಕಂತಹ ಪ್ರತಿಕ್ರಿಯೆಯನ್ನು ನಾನು ನಿರೀಕ್ಷೆ ನಿರೀಕ್ಷೆಯನ್ನು ಮಾಡ್ತಾ ಇದ್ದೆ. ಎಷ್ಟೋ ಬಾರಿ ತಮ್ಮ ಕ್ಷಮಿಸಿ ತಮ್ಮ ಲೇಖನವನ್ನು ಪ್ರಸಾರ ಮಾಡಲು ಸಾಧ್ಯವಾಗ್ತಾ ಇಲ್ಲ ಅಂತ ಉತ್ತರಗಳು ಬರ್ತಾಯಿದ್ರೂ ಕೂಡ ಅದರಲ್ಲಿಯೂ ಏನೋ ಒಂದು ಖುಷಿಯನ್ನು ಕಾಣ್ತಾ ಇದ್ದೆ. ಮುಂದೆ ಧಾರವಾಡದಲ್ಲಿ ಬಿ ಎ ಓದುವಾಗ ನಮ್ಮ ಕಾಲೇಜಿನ ಗುರುಮಾತೆಯರಾಗಿರ್ತಕ್ಕಂತಹ ಡಾಕ್ಟರ್ ಗುರುದೇವಿ ಹುಲಿಯಪ್ಪನವರ ಮಠ ಅಂತಕ್ಕಂತಹ ಗುರುಮಾತೆಯರು ನನ್ನನ್ನು ಭಾಳಷ್ಟು ಪ್ರೋತ್ಸಾಹಿಸಿದರು. ನನ್ನ ಸಾಹಿತ್ಯವನ್ನು ನೋಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ನನ್ನ ಪ್ರತಿಭೆಯನ್ನು ಹೊರತಕ್ಕಂಥ ಹೊರತರುವಂತಹ ನಿಟ್ಟಿನಲ್ಲಿ
ನಿಜಕ್ಕೂ ಖುಷಿ ಕೊಡುವಂಥ ವಿಷಯ. ಯಾಕಂದರೆ ಬರೆಯೋದು ಸಾಮಾನ್ಯದ ಕೆಲಸ ಅಲ್ಲ. ಅದರ ಹಿಂದಿರುವ ಶಕ್ತಿ ಆಗಿರ್ಬೋದು, ಅಥವಾ ಅಥವಾ ಅದ್ರ ಅದರ ಹಿಂದಿರುವ ಪರಿಶ್ ಪರಿಶ್ರಮ ಆಗಿರ್ಬೋದು, ಭಾವನೆಗಳಾಗಿರ್ಬೋದು, ಎಲ್ಲಕ್ಕೂ ಮೀರಿದ್ದು ನಿಜವಾಗ್ಲೂ ಪ್ರಯತ್ನ ಮಾಡ್ತಾ ಇದ್ದೀರಾ ನೀವು. ನಿಮ್ಮ ಸಾಹಿತ್ಯಗಳು ತುಂಬ ಖುಷಿ ಕೊಡ್ತಿರುತ್ತೆ. ಅದನ್ನು ಎಷ್ಟೋ ಜನ ರಾಗ ಹಾಕಿ ಹಾಡಿದ್ದಾರೆ. ಅದರಲ್ಲಿ ನಾನು ಒಬ್ಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವೆಲ್ಲ ಸಾಹಿತ್ಯಗಳನ್ನ ನೀವು ಪುಸ್ತಕ ರೂಪದಲ್ಲಿ ಅಥವಾ ಮಕ್ಕಳಿಗೆ ಹೇಳ್ಕೊಟ್ಟಿದ್ದಾಗಿರ್ಬೋದು, ಅಥವಾ ನೀವು ಹೇಗೂ ತುಂಬ ಜನಕ್ಕೆಲ್ಲ ವಿದ್ಯೆಗಳನ್ನ ಕಲಿಸ್ಕೊಟ್ಟಿದ್ದೀರಾ, ಅವ್ರ ಮೂಲಕ ಇದನ್ನೇನಾದರೂ ಹೊರಗೆ ತಂದ್ರ, ಅಥವಾ ಎಷ್ಟು ಕವಿತೆಗಳು ಅಥವಾ ಸಾಹಿತ್ಯಗಳು ನಿಮ್ಮ ಹಾದಿಯಲ್ಲಿ ಮೂಡಿ ಬಂತು, ಅದನ್ನು ನಮಗೆ ಸ್ವಲ್ಪ ವಿವರ ಹೇಳ್ತೀರಾ?
ಖಂಡಿತವಾಗಿಯೂ ಈ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಎರಡು ಸಾವಿರದ ಎರಡರಲ್ಲಿ ನಾನು ಸ್ವತಂತ್ರ ಕವನ ಸಂಕಲನವನ್ನು ಒಂದನ್ನು ಹೊರಗೆ ತಂದೆ, ಅರಳು ಮಲ್ಲಿಗೆ ಅಂತಕ್ಕಂಥ ಕವನ ಸಂಕಲನ. ಅದರಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ಕವನಗಳನ್ನು ಪ್ರಕಟಗೊಳಿಸಿದೆ. ಮುಂದೆ ಸಂಪಾದಕೀಯ ಕೆಲಸವನ್ನು ಕೂಡ ನಾನು ಮಾಡಿದೆ. ಉದಯಸಿರಿ ಅಂತಕ್ಕಂತಹ ಒಂದು ಕವನ ಸಂಕಲನ, ಕಾವ್ಯ ಬಾವುಟ ಅನ್ನುವಂತಹ ಕವನ ಸಂಕಲನವನ್ನು, ಎರಡು ಕವನ ಸಂಕಲನವನ್ನು ನಾನು ಸಂಪಾದಕೀಯ ಮಾಡಿದೆ. ಮುಂದೆ ಸಹಕಾರ ತತ್ವದಡಿಯಲ್ಲಿ ಐದು ಜನಗಳು ಕವಿಗಳು ಸೇರಿ ಹೊನ್ನ ಹೂಗಳು ಅಂತಕ್ಕಂತಹ ಕವನ ಸಂಕಲನವನ್ನು ಹೊರತಂದಿದ್ದೇನೆ. ಇನ್ನೂ ಪ್ರಕಟಗೊಳ್ಳದೆ ಹಾಗೆ ಉಳಿದಿರ್ತಕ್ಕಂತಹ ಸುಮಾರು ಎರಡು ನೂರಕ್ಕಿಂತಲೂ ಅಂದರೆ ಸುಮಾರು ಮುನ್ನೂರು ಕವಿತೆಗಳಾಗಬಹುದು ಅನ್ನಿಸ್ತಾ ಇದೆ. ಅಷ್ಟು ಕವಿತೆಗಳು ಹಾಗೆಯೇ ಉಳಿದಿವೆ. ಅವುಗಳನ್ನು ಪ್ರಕಟ ಮಾಡುವಂಥ ವಿಚಾರದಲ್ಲಿ ಇದ್ದೇನೆ, ಆದರೆ ಅದರ ಸಮಯ ಬೇಕಾಗ್ತದೆ. ಇನ್ನು ನಾನು ಬರೆದಿರ್ತಕ್ಕಂಥ ಅನೇಕ ಕವಿತೆಗಳನ್ನು ಶಿಕ್ಷಕ ವೃತ್ತಿಯಲ್ಲಿರುವಾಗ ಮಕ್ಕಳಿಗೆ ಕಲಿಸಿ ಹಾಡಿಸಿದಂತಹ ಅನುಭವ, ಪುಸ್ತಕಗಳನ್ನು ಮಕ್ಕಳಿಗೆ ಕೊಟ್ಟು ಸಂತೋಷ ಖುಷಿಪಟ್ಟಂತಹ ಅನುಭವ ನನಗೆ ಇದೆ.
ಅಬ್ಬಾ, ನಿಜಕ್ಕೂ ಖುಷಿ ಆಗ್ತಾ ಇದೆ ಸರ್. ಯಾಕಂದರೆ ಸಾಹಿತ್ಯ ಸಾಹಿತಿಗಳ ಜೊತೆ ಮಾತಾಡೋದು ಅಂದ್ರೆ ಒಂದು ಖುಷಿ. ಇಷ್ಟೊತ್ತು ನಿಮ್ಮ ಜೊತೆ ನಾನು ಎಷ್ಟೊಂದು ಮಾತಾಡಿದೆ. ಕಟ್ಟಕಡೆಯದಾಗಿ ನಮ್ಮ Kalaa Chaavadi ಪರಿಚಯ ನಿಮಗೆ ಹೇಗಾಯಿತು, ಚಾವಡಿ ಬಗ್ಗೆ ಒಂದೆರಡು ಮಾತುಗಳನ್ನ ನಿಮ್ಮ ಕಡೆಯಿಂದ ಅಪೇಕ್ಷೆ ಪಡ್ತಾ ಇದ್ದೀವಿ.
Kalaa Chaavadi ನನಗೆ ಆಕಸ್ಮಿಕವಾಗಿ ಪರಿಚಯವಾಯಿತು. ಫೇಸ್ಬುಕ್ನಲ್ಲಿ ಸುಮ್ಮನೆ ಏನೋ ನೋಡ್ತಾ ಇರುವಾಗ Kalaa Chaavadi ನನ್ನ ಕಣ್ಣಿಗೆ ಬಿತ್ತು. ಏನಿರ್ಬೋದಂತ ನೋಡಿದಾಗ ಅದರಲ್ಲಿ Kalaa Chaavadiಯ ಅನೇಕ ಕಾರ್ಯಕ್ರಮಗಳನ್ನು ನಾನು ನೋಡಿದೆ. ಹಾಗಾಗಿ Kalaa Chaavadiಯಲ್ಲಿ ನಾನು ಕೂಡ ಏನನ್ನಾದರೂ ನನ್ನ ಲೇಖನಗಳನ್ನು ಕಳಿಸ್ಬೇಕು ಅನ್ನುವಂಥ ಆಸೆ ಹುಟ್ಟಿ ನನ್ನ ಲೇಖನಗಳನ್ನು ಕಳಿಸ್ಲಿಕ್ಕೆ ಪ್ರಾರಂಭ ಮಾಡಿದೆ. ಆ ನಾನು ಬರೆದಂಥ ಅನೇಕ ಎಲ್ಲ ಕವಿತೆಗಳನ್ನು ಓದುಗರು ಪ್ರೀತಿಯಿಂದ ಮೆಚ್ಚಿಕೊಂಡು ಹೃದಯ ತುಂಬಿ ನನ್ನನ್ನು ಹರಸಿದ್ದಾರೆ. ನನಗೆ ಅದು ಬಹಳಷ್ಟು ಪ್ರೇರೇಪಣೆಯನ್ನು ನೀಡಿದಂತಾಗಿದೆ. ಇನ್ನು ಅನೇಕ ಎಷ್ಟೋ ಕಾಲ ನಿಂತು ಹೋದಂತಹ ನನ್ನ ಬರವಣಿಗೆ ಈ Kalaa Chaavadi ಪರಿಚಯವಾದ ಮೇಲೆ ಮತ್ತಷ್ಟು ಉತ್ತೇಜನಗೊಂಡು ಮತ್ತೆ ಬರಲಿಕ್ಕೆ ಪ್ರಾರಂಭ ಮಾಡಿದೆ. ಮೊದಲಿಗಿಂತ ಉತ್ಕೃಷ್ಟವಾದಂತಹ ಕವಿತೆಗಳನ್ನು ಬರೆಯೋದಕ್ಕೆ Kalaa Chaavadiಯೇ ಕಾರಣ ಅಂತ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಇನ್ನು Kalaa Chaavadi ಬಗ್ಗೆ ಹೇಳೋದಾದರೆ ನನ್ನ ಅನಿಸಿಕೆ ಏನಂದರೆ, ಇಂತಹ ಒಂದು ವೇದಿಕೆ ಇನ್ಯಾವ ಯಾವುದೂ ಇಲ್ಲ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ವಿಶಿಷ್ಟವಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮಕ್ಕಳನ್ನು, ಕಲಾವಿದರನ್ನು, ಬರಹಗಾರರನ್ನು, ವಾದ್ಯಗಾರರನ್ನು ಎಲ್ಲರನ್ನೂ ಕ್ರಿಯಾಶೀಲರನ್ನಾಗಿಸುವಂತಹ ಕಾರ್ಯಚಟುವಟಿಕೆಯನ್ನು ನಮ್ಮ Kalaa Chaavadi ಮಾಡ್ತಾ ಇದೆ. ಇಂತಹ Kalaa Chaavadiಯನ್ನು ಹುಟ್ಟು ಹಾಕಿರ್ತಕ್ಕಂತಹ ಚಂದ್ರಿಕಾ ಬದ್ರಿನಾಥ್ ಮೇಡಮ್ ಅವರಿಗೆ ಹೃದಯಪೂರ್ವಕವಾಗಿ ನಾನು ವಂದಿಸುತ್ತೇನೆ. ಹಾಗೆ ನನ್ನ ಕವಿತೆಗಳನ್ನು ಓದಿ ಹರಸಿದಂತಹ ಮತ್ತು ಸುಮಧುರವಾದ ಕಂಠದಿಂದ ಹಾಡಿ ನನ್ನ ಕವಿತೆಗಳಿಗೆ ಜೀವ ತುಂಬುತ್ತಾ ಇರ್ತಕ್ಕಂತಹ ಎಲ್ಲ ಕಲಾವಿದರಿಗೂ ಕೂಡ ನಾನು ನನ್ನ ಅನಂತ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ನನಗೆ ಬಹಳಷ್ಟು ಖುಷಿ ಆಗ್ತಾಯಿದೆ. ನನ್ನ ಕವಿತೆಗಳು ಗೀತೆಗಳಾಗಿ ಹೊರಹೊಮ್ಮೋದನ್ನು ಕಂಡು ಬಹಳ ಖುಷಿಯಾಗಿದೆ. ಎಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ನಮ್ಮ Kalaa Chaavadiಯಲ್ಲಿ ಪ್ರತಿಯೊಂದು ವಾರನೂ ತಪ್ಪದೇ ತಮ್ಮ ಸಾಹಿತ್ಯಗಳನ್ನು ನಮ್ಮ ಜೊತೆ ಹಂಚ್ಕೊಳ್ತಿರುವಂತಹ ಪಾಟೀಲ್ ಸರ್ ನಮ್ಮ ಜೊತೆಗಿದ್ದು ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಒಂದು ಕಳೆ ತಂದು ಕೊಟ್ಟಿದ್ದಾರೆ. ಸರ್, ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.